ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೋರಾಟ ಮಾಡ್ತೀವಿ ಅಂತ ಹೇಳಿ ಮಾನ್ಯ ತಹಸೀಲ್ದಾರ್ ಅವರು ತಮ್ಮ ಅನುಪಮ ಸ್ಥಿತಿಯಲ್ಲಿ ಮಾನ್ಯ ಮೇಡಮ್ ಅವರನ್ನು ಕಳಿಸಿದ್ದಾರೆ. ಇಷ್ಟೊಂದು ಹೋರಾಟಗಾರರನ್ನು ನಿರ್ಲಕ್ಷ್ಯ ಮಾಡಿದ್ರೆ ತಾವು ಯಾವುದೇ ಒಂದು ರಾಷ್ಟ್ರೀಯ ಹಬ್ಬ ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವುಗಳು ಎಚ್ಚರಿಕೆ ವಹಿಸ್ಬೇಕು. ಒಬ್ಬ ಹೋರಾಟಗಾರ, ರೈತ ಸಂಘಟನೆಗಳು ಹೋರಾಟ ಮಾಡ್ತಾವಂದ್ರೆ ನೀವು ಏನೇ ಮಾಡಿದ್ರೆ ಅದನ್ನ ಬಿಟ್ಟು ಬರ್ಬೇಕು. ನೀವು ನಮ್ ಕೆಲಸ ಮಾಡಕ್ಕಿರೋದು, ನೀವು ಬಂದ್ರೆ ನಾವು ಮನವಿ ಪತ್ರ ಕೊಡಕ್ಕೆ ರೆಡಿ ಇರೋಲ್ಲ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಇನ್ನೊಂದು ಬಾರಿ ಏನಾದ್ರೂ ಈ ರೀತಿ ನೀವು ಈ ಏನಾದ್ರೂ ನೀವು ಇದೇ ರೀತಿ ರೈತನ ಕಡೆಗಣಿಸಿದ್ರೆ ನಿಮ್ಮ ತಾಲೂಕು ಕಚೇರಿಯಲ್ಲಿ ನಿಮ್ಮ ಕುಂಟವನ್ನ ಒಳಗೆ ನಾವು ಹೊರಗೆ ಒಳಗೆ ಬಿಟ್ಟು ನಿಮ್ಮನ್ನ ಹೊರಗೆ ಲಾಕ್ ಮಾಡೋಂಥ ವ್ಯವಸ್ಥೆ ಮಾಡ್ಲಿಕ್ಕಾಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಬಂಧುಗಳೇ.
ಎಂಟು ಸಾವಿರ ಹೆಕ್ಟೇರ್ಗಿಂತ ಹೆಚ್ಚು ಈರುಳ್ಳಿಯನ್ನು ಬೆಳೆದಿರ್ತಕ್ಕ ಬೆಳೆದಿರ್ತಕ್ಕಂಥ ರೈತರು ಇವತ್ತು ಕಣ್ಣೀರಲ್ಲಿ ಮುಳುಗಿದ್ದಾರೆ. ಆದ ಕಾರಣ ಕೊಳೆ ರೋಗ ಅತಿಯಾಗಿ ಹೆಚ್ಚಾಗಿ ಸಂಪೂರ್ಣವಾಗಿ ಹೊಲದಲ್ಲೇ ಹಾಳಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಸರ್ಕಾರ ಇದಕ್ಕೆ ಸೂಕ್ತವಾದಂತಹ ಪರಿಹಾರವನ್ನು ಕೊಡುವುದರ ಮೂಲಕ ರೈತರ ಬೆನ್ನೆಲುಬಾಗಿ ನಿಲ್ಬೇಕಂತ ತಮ್ಮಲ್ಲಿ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಕೇಳಿಕೊಳ್ತಾ ಇದ್ದೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.